ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ ಇವತ್ತಿನ ವಿಡಿಯೋದಲ್ಲಿ ಅಧ್ಯಾಯ 10 ಬೀಜೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 10.2ರ ಪ್ರಶ್ನೆ 4, 5 ಮತ್ತು 6ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ ಎ is equal to 2 ಮತ್ತು ಬಿ is equal to -2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು A square plus B square ಅಂತ ಇದೆ. ಎ ಜಾಗದಲ್ಲಿ ಏನಾಗಬೇಕಂತೆ? ಪ್ಲಸ್ 2 ಅಂತೆ. ಬಿ ಜಾಗದಲ್ಲಿ ಏನಂತೆ? -2 ಅಂತೆ. ಸೊ ಎ ಸ್ಕ್ವೇರ್ ಅಂತಂದರೆ 2 ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಅಂತಂದರೆ -2 ಹೋಲ್ ಸ್ಕ್ವೇರ್. ಈಗ ಎ ಸ್ಕ್ವೇರ್ ಅಂದರೆ 4 ಪ್ಲಸ್ -2 ಹೋಲ್ ಸ್ಕ್ವೇರ್ ಅಂದ್ರೂ 4. ಅಲ್ಲಿಗೆ 4 4 ಎಷ್ಟಾಗುತ್ತೆ? 8 ಆಗುತ್ತೆ. ಸೊ 8 ಇದರ ಉತ್ತರ ಆಗಿದೆ. ಇನ್ನು ಎರಡನೇ ಲೆಕ್ಕವನ್ನು ಮಾಡೋಣ. ಎರಡನೇ ಲೆಕ್ಕ ಏನಿದೆ? ಎ is equal to 2 ಅಂತೆ, ಬಿ is equal to -2 ಅಂತೆ. ಸೊ ಹಾಗಾದರೆ ಎ ಸ್ಕ್ವೇರ್ ಅಂದರೆ 2 ಸ್ಕ್ವೇರ್ ಪ್ಲಸ್ ಎ ಅಂದರೆ 2, ಬಿ ಅಂದರೆ -2 ಪ್ಲಸ್ ಬಿ ಸ್ಕ್ವೇರ್ ಅಂದರೆ -2 ಹೋಲ್ ಸ್ಕ್ವೇರ್. ಈಗ 2 ಸ್ಕ್ವೇರ್ ಅಂದರೆ 4. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೆರಡಲೇ 4, ಇದು ಅಷ್ಟೇ -2 ಹೋಲ್ ಸ್ಕ್ವೇರ್ ಅಂದರೆ ಪ್ಲಸ್ 4 ಆಗುತ್ತೆ. ಈಗ ಪ್ಲಸ್ 4 ಮೈನಸ್ 4 ಕ್ಯಾನ್ಸಲ್ ಆದರೆ ಉತ್ತರ ಏನಾಗುತ್ತೆ? ಪ್ಲಸ್ 4 ಆಗುತ್ತೆ ಇದರ ಉತ್ತರ. ಮೂರನೇ ಲೆಕ್ಕ A square minus B square ಅಂತ. ಎ ಜಾಗದಲ್ಲಿ ಏನಂತೆ? ಎ ಜಾಗದಲ್ಲಿ ಪ್ಲಸ್ 2, ಬಿ ಜಾಗದಲ್ಲಿ -2. ಸೊ ಎ ಸ್ಕ್ವೇರ್ ಅಂತಂದರೆ 2 ಹೋಲ್ ಸ್ಕ್ವೇರ್ ಮೈನಸ್ ಬಿ ಅಂದರೆ -2 ಹೋಲ್ ಸ್ಕ್ವೇರ್. ಸೊ 2 ಸ್ಕ್ವೇರ್ ಅಂದರೆ 4 ಮೈನಸ್ ಮೈನಸ್ 2 ಹೋಲ್ ಸ್ಕ್ವೇರ್ ಅಂತಂದರೆ ಅದು ಸಹ -4 ಅಂದರೆ 4. ಸೊ ಅಲ್ಲಿ ಪ್ಲಸ್ 4 ಮೈನಸ್ 4 ಕ್ಯಾನ್ಸಲ್ ಆಗಿ ಉತ್ತರ 0 ಬರುತ್ತೆ. ಇನ್ನು ಐದನೇ ಲೆಕ್ಕ ಎ is equal to 0 ಮತ್ತು ಬಿ is equal to -1 ಆದಾಗ ಕೊಟ್ಟಿರುವ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎ ಜಾಗದಲ್ಲಿ ಏನಾಗಬೇಕಂತೆ? 0 ಅಂತೆ, ಬಿ ಜಾಗದಲ್ಲಿ -1. ಅಲ್ಲಿಗೆ 2 ಇಂಟು ಎ ಅಂದರೆ 0 ಪ್ಲಸ್ ಬಿ ಅಂದರೆ 2 ಇಂಟು -1, ಅಲ್ಲಿಗೆ 2 0ಗೆ 0. So plus into minus minus, 2 1 2, ಅಲ್ಲಿಗೆ ಫೈನಲ್ ಉತ್ತರ -2 ಆಗತ್ತೆ. ನೆಕ್ಸ್ಟ್ ಎ ಜಾಗದಲ್ಲಿ 0 ಅಂತೆ, ಬಿ ಜಾಗದಲ್ಲಿ -1. ಈಗ 2 ಇಂಟು ಎ ಜಾಗದಲ್ಲಿ 0 ಸ್ಕ್ವೇರ್ ಪ್ಲಸ್ ಬಿ ಜಾಗದಲ್ಲಿ -1 ಹೋಲ್ ಸ್ಕ್ವೇರ್ ಪ್ಲಸ್ 1. ಈಗ 2 ಇಂಟು 0 ಅಂತಂದರೆ 0, 0 ಸ್ಕ್ವೇರ್ ಅಂದರೆ 0. ಈಗ -1 ಹೋಲ್ ಸ್ಕ್ವೇರ್ ಅಂತಂದರೆ ಏನಾಗುತ್ತೆ? ಪ್ಲಸ್ 1 ಆಗುತ್ತೆ. ಇಲ್ಲೂ ಸಹ ಪ್ಲಸ್ ಒಂದಿದೆ, ಪ್ಲಸ್ 1. 2 ಇಂಟು 0 ಅಂದರೆ 0, ಇಲ್ಲಿ 1 1 2, ಸೊ ಪ್ಲಸ್ 2. ಅಲ್ಲಿಗೆ ಉತ್ತರ ಏನಿದು? ಫೈನಲ್ ಉತ್ತರ 2 ಆಗತ್ತೆ. ಇನ್ನು ಮೂರನೇ ಲೆಕ್ಕ, ಎ ಬೆಲೆ ಏನಂತೆ? 0 ಅಂತೆ, ಬಿ ಬೆಲೆ ಏನು? -1. ಯಾವುದಕ್ಕೆ? 2 a square b plus 2 a b square plus a ಬಿಗೆ. ಹಾಗಾಗಿ 2 ಎ ಸ್ಕ್ವೇರ್ ಅಂದರೆ 0 ಸ್ಕ್ವೇರ್, ಬಿ ಅಂತಂದರೆ -1 ಪ್ಲಸ್ 2 ಎ ಅಂದರೆ 0, ಬಿ ಸ್ಕ್ವೇರ್ ಅಂತಂದರೆ -1 ಹೋಲ್ ಸ್ಕ್ವೇರ್, ಇನ್ನು ಎ ಅಂದರೆ 0, ಬಿ ಅಂದರೆ -1. ಅಲ್ಲಿಗೆ ನೋಡಿ 2 ಇಂಟು 0 ಸ್ಕ್ವೇರ್ ಅಂದರೆ 0, ನೆಕ್ಸ್ಟ್ -1, ನೆಕ್ಸ್ಟ್ 2 ಇಂಟು 0 ಅಂತಂದರೆ ಡೈರೆಕ್ಟ್ 0 ಬರುತ್ತೆ. ಇದು ಅಷ್ಟೇ 2 ಇಂಟು 0 ಅಂದರೆ 0. ಸೊ ಇದು 2 ಇಂಟು 0, ಸೊ 0 ಪ್ಲಸ್ 0 ಪ್ಲಸ್ 0. ಇಲ್ಲಿ ಫೈನಲ್ ಉತ್ತರ ಏನಾಗುತ್ತೆ? ಇದು 0 ಆಗತ್ತೆ. ನೆಕ್ಸ್ಟ್ ನಾಲ್ಕನೇ ಲೆಕ್ಕ, a square plus a b plus 2 ಅಂತ ಇದೆ. ಇಲ್ಲಿ ಎ ಜಾಗದಲ್ಲಿ ಏನಾಗಬೇಕಂತೆ? 0 ಹಾಕ್ಬೇಕಂತೆ. ಬಿ ಜಾಗದಲ್ಲಿ ಏನಾಗಬೇಕಂತೆ? -1. ಸೊ ಎ ಸ್ಕ್ವೇರ್ ಅಂದರೆ 0 ಸ್ಕ್ವೇರ್ ಪ್ಲಸ್ ಎ ಅಂದರೆ 0, ಬಿ ಅಂದರೆ -1 ಪ್ಲಸ್ 2. ಅಲ್ಲಿಗೆ 0 ಸ್ಕ್ವೇರ್ ಅಂದರೆ 0, ನೆಕ್ಸ್ಟ್ 0 ಇಂಟು -1 ಅಂದರೆ 0 ಪ್ಲಸ್ 2. ಅಲ್ಲಿ ಫೈನಲ್ ಇದು ಉತ್ತರ ಇದೇನಾಗುತ್ತೆ? ಪ್ಲಸ್ 2 ಬರುತ್ತೆ. ಆರನೇ ಲೆಕ್ಕ, ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿ ಮತ್ತು ಎಕ್ಸ್ನ ಬೆಲೆ 2 ಆದಾಗ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಎಕ್ಸ್ ಪ್ಲಸ್ 7 ಪ್ಲಸ್ 4 ಇಂಟು ಎಕ್ಸ್ ಮೈನಸ್ 5 ಅಂತ. ಇಲ್ಲಿ ಫಸ್ಟು ಇದನ್ನೇನು ಮಾಡೋಣ? ಸಂಕ್ಷೇಪಿಸೋಣ. ಎಕ್ಸ್ ಪ್ಲಸ್ 7 ಪ್ಲಸ್ 4ರಿಂದ ಗುಣಿಸೋಣ. 4 into X 4 x plus into minus minus 4 5 20. ಈಗ ಎಕ್ಸ್ ಜಾಗದಲ್ಲಿ ಏನಾಗಬೇಕಂತೆ? 2 ಹಾಕಬೇಕಂತೆ. ಎಕ್ಸ್ ಜಾಗದಲ್ಲಿ 2, 2 ಹಾಕಿದಾಗ ಏನಾಗುತ್ತೆ? ಇಲ್ಲಿ ಎಕ್ಸ್ ಜಾಗದಲ್ಲಿ 2 ಹಾಕಿದೆ, ಪ್ಲಸ್ 7 ಪ್ಲಸ್ 4 ಇಂಟು ಎಕ್ಸ್ ಜಾಗದಲ್ಲಿ 2 ಮೈನಸ್ 20. ಸೊ ಅಲ್ಲಿಗೆ ಏನಾಗುತ್ತೆ? ಎಲ್ಲ 2 7 ಕೂಡಿದ್ರೆ 9, ಇದು ಪ್ಲಸ್ 4 2 8 ಮೈನಸ್ 20. ಅಲ್ಲಿಗೆ 9 8 ಕೂಡಿದ್ರೆ 17 ಮೈನಸ್ 20. ಸೊ ಈಗ 20ರಲ್ಲಿ 17 ಹೋದರೆ 3, ಎಂಥ 3? ಮೈನಸ್ 3 ಇದರ ಉತ್ತರ ಆಗತ್ತೆ. ಇನ್ನು ಎರಡನೇ ಲೆಕ್ಕ, ಈಗ ನಾವು ಇದನ್ನು ಸಂಕ್ಷೇಪಿಸೋಣ. 3 into X 3 x plus into plus plus 3 2 6 plus 5 x minus 7. X ಜಾಗದಲ್ಲಿ ಏನಾಗಬೇಕಂತೆ? 2 ಹಾಕಬೇಕಂತೆ. ಸೊ ಅಲ್ಲಿಗೆ 3 ಇಂಟು ಎಕ್ಸ್ ಜಾಗದಲ್ಲಿ 2 ಪ್ಲಸ್ 6 ಪ್ಲಸ್ 5 ಇಂಟು ಎಕ್ಸ್ ಜಾಗದಲ್ಲಿ 2 ಮೈನಸ್ 7.
ಅಲ್ಲಿಗೆ ಮೂರೆರಡಲೆ ಆರು ಪ್ಲಸ್ ಆರು, ಐದೆರಡಲೆ 10 ಮೈನಸ್ ಏಳು, ಅಲ್ಲಿಗೆ ಆರು ಆರು 12 ಪ್ಲಸ್ 10 ಮೈನಸ್ ಏಳು, ಅಲ್ಲಿಗೆ 10 ಎರಡು 12 10 22 ಮೈನಸ್ ಏಳು, 22ರಲ್ಲಿ ಏಳು ಹೋದರೆ ಎಷ್ಟಾಗುತ್ತೆ? 15 ಆಗುತ್ತೆ. ಸೊ ಅಲ್ಲಿಗೆ ಇದರ ಉತ್ತರ 15. ನೆಕ್ಸ್ಟ್ ಮೂರನೇ ಲೆಕ್ಕ ಆರು ಎಕ್ಸ್ ಪ್ಲಸ್ ಐದು ಇಂಟು ಎಕ್ಸ್ ಮೈನಸ್ ಎರಡು ಅಂತ ಇದೆ. ಸೊ ಅಲ್ಲಿಗೆ ಆರು ಎಕ್ಸ್, ಇದು ಐದರಿಂದ ಗುಣಿಸೋಣ, ಐದು ಇಂಟು ಎಕ್ಸ್ ಐದು x plus into minus minus ಐದೆರಡಲೆ 10. X ಬೆಲೆ ಏನಾಗಬೇಕಂತೆ? ಎಕ್ಸ್ ಬೆಲೆ ಪ್ಲಸ್ ಎರಡು ಹಾಕಬೇಕಂತೆ. ಸೊ ಅಲ್ಲಿಗೆ ಆರು ಇಂಟು ಎಕ್ಸ್ ಜಾಗದಲ್ಲಿ ಎರಡು ಪ್ಲಸ್ ಐದು ಎಕ್ಸ್ ಜಾಗದಲ್ಲಿ ಎರಡು ಮೈನಸ್ 10, ಅಲ್ಲಿಗೆ ಆರೆರಡಲೆ 12 ಪ್ಲಸ್ ಐದೆರಡಲೆ 10 ಮೈನಸ್ 10, ಇಲ್ಲಿ ಪ್ಲಸ್ 10 ಮೈನಸ್ 10 ಕ್ಯಾನ್ಸಲ್ಲು, ಅಲ್ಲಿಗೆ ಉಳಿಯೋದು 12 ಉಳಿಯುತ್ತೆ. ನಾಲ್ಕನೇ ಲೆಕ್ಕ ನಾಲ್ಕು ಇಂಟು ಎರಡು ಎಕ್ಸ್ ಮೈನಸ್ ಒಂದು ಪ್ಲಸ್ ಮೂರು ಎಕ್ಸ್ ಪ್ಲಸ್ 11 ಅಂತ. ಈಗ ನಾಲ್ಕರಿಂದ ಇದನ್ನು ಗುಣಿಸೋಣ. ನಾಲ್ಕೆರಡಲೆ ಎಂಟು ಎಕ್ಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು ಪ್ಲಸ್ ಮೂರು ಎಕ್ಸ್ ಪ್ಲಸ್ 11. ಈಗ ಎಕ್ಸ್ ಜಾಗದಲ್ಲಿ ಏನಾಕಣ? ಎರಡು ಹಾಕ್ಬೇಕಂತೆ. ಸೊ ಅಲ್ಲಿಗೆ ಎಂಟು ಇಂಟು ಎಕ್ಸ್ ಜಾಗದಲ್ಲಿ ಎರಡು ಮೈನಸ್ ನಾಲ್ಕು ಪ್ಲಸ್ ಮೂರು ಇಂಟು ಎಕ್ಸ್ ಜಾಗದಲ್ಲಿ ಎರಡು ಪ್ಲಸ್ 11. ಈಗ ಎಂಟೆರಡಲೆ 16 ಮೈನಸ್ ನಾಲ್ಕು ಪ್ಲಸ್ ಮೂರೆರಡಲೆ ಆರು ಪ್ಲಸ್ 11. ಅಲ್ಲಿಗೆ ಹದಿನಾರರಲ್ಲಿ ನಾಲ್ಕು ಹೋದರೆ 12 ಪ್ಲಸ್ 12, ಇದು ಆರು ಮತ್ತು 11 ಕೂಡಿದ್ರೆ 17 ಆಗುತ್ತೆ. ಈಗ 17 ಮತ್ತು 12ನ್ನು ಕೂಡಿದ್ರೆ ಎಷ್ಟಾಗುತ್ತೆ? 29. ಸೊ ಹಂಗಾಗಿ ಇದ್ರ ಉತ್ತರ 29 ಆಗತ್ತೆ.